ಹಾಗೆ ಗೆಳೆಯರೆ, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿರಾ ಅನ್ಕೊಳ್ತೇನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸಾಲ ಮತ್ತು ವಸೂಲಿ ಮೇಲೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಡೆಯುತ್ತಿರುವ ಕಟ್ಟುವ ರಾಜ್ಯ ಸರ್ಕಾರ ಜಾರಿಗೆ ತಂದ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಿಂಬವಾಗಿ ಮುಖ್ಯಾಂಶಗಳು ಇರುತ್ತಿರುವ ಈ ಕರ್ನಾಟಕ ಸರ್ಕಾರ ಒಂದು ಜಾರಿಗೆ ತಂದಿರುವ ಒಂದು ವಿಶೇಷಗಳು ನಿಮ್ಮ ಮುಂದೆ ಬಿಚ್ಚಿಡಕ್ಕೆ ಇಷ್ಟಪಡ್ತೇನೆ. ಸ್ವಲ್ಪ ಒಂದು ಬ್ರೇಕ್ನ ಒಂದು ನೋಡ್ಕೊಂಡು ಬರೋಣ, ಬನ್ನಿ ನೋಡೋಣ. ಮೈಕ್ರೋ ಫೈನಾನ್ಸ್ ಹಾಗೂ ಇನ್ನಿತರ ಬ್ಯಾಂಕುಗಳಿಗೆ ಸಾಲ ಮನ್ನಾ ಆಗಬಹುದಾ, ಆಗೋದಿಲ್ವಾ, ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಬನ್ನಿ, ವಿಡಿಯೋ ಲಾಸ್ಟ್ ತನಕ ವಾಚ್ ಮಾಡಿ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಇನ್ನು ಇತರೆ ಖಾಸಗಿ ಹಣಕಾಸು ಸಂಸ್ಥೆಗಳು ವ್ಯಕ್ತಿಗಳು ಸಾಲ ವಸೂಲಿಯ ನೆಪದಲ್ಲಿ ನೀಡುತ್ತಿದ್ದ ಕಿರುಕುಳ, ಮಾನಸಿಕ ಹಿಂಸೆ ಮತ್ತು ದೌರ್ಜನ್ಯದಂತಹ ನಿರ್ಬಂಧ ಹೇರುವ ಉದ್ದೇಶದಿಂದ ನಾವು ರೂಪಿಸಿದ ಕರ್ನಾಟಕ ಕಿರುಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಿಂಬಕವಾದ 2025 ಈ ಕ್ಷಣದಿಂದ ಕಾನೂನಾಗಿ ಜಾರಿಗೆ ಬಂದಿದೆ ಅಂತ ಹೇಳ್ಬೋದು. ಯಾವ ಯಾವ ಥರ ಅಂದರೆ, 2025ಲ್ಲಿ ಜಾರಿಗೆ ತಗೊಂಡು ಬಂದರು ಈ ಸಾಲ ಮನ್ನಾ. ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮನ್ನಾ ಅಂತ ಜಾಸ್ತಿ ಯಾರಿಗೂ ದುಡ್ಡು ಕಟ್ಟೋಕ್ಕಾಗ್ತಿಲ್ಲ. ಅವರು ಸುಸೈಡ್ ಅನ್ನೋ ಒಂದು ಮಾಡ್ತಾಯಿದ್ರು. ಅದಕ್ಕೆ ಕಾನೂನು ಮುಖಾಂತರವಾಗಿ ರಾಜ್ಯಪಾಲರಿಂದ ಮನವಿ ಮಾಡಿದ್ದಾರೆ. ಯಾವ ಥರ ಮನವಿ ಮಾಡಿದ್ದಾರೆ, ಏನೆಲ್ಲ ಬಜೆಟ್ನಲ್ಲಿ ಏನು ಮಾಡಿದ್ದಾರೆ ಅಂತ ನೋಡೋಣ, ಬನ್ನಿ ನೋಡೋಣ. ಲಿಸ್ಟ್ ಯಾವ ಥರ ಬಜೆಟ್ನಲ್ಲಿ ಏನೆಲ್ಲ ಬರ್ದಿ ಬಿಲ್ ಪಾಸ್ ಮಾಡಿದ್ದಾರೆ, ಯಾವುದ್ರಲ್ಲಿ ಬಿಲ್ಲಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ನಾನು ಹೇಳ್ತೀನಿ. ಇದರಲ್ಲಿ ಸಾಲ ಮನ್ನಾ ಬರ್ದಿದ್ಯಾ ಇಲ್ಲ, ಇತರ ಬ್ಯಾಂಕ್ಗಳಿಗೆ ನಿಮಗೆ ಏನು ಕಟ್ಬಹುದಾ, ಇಲ್ಲಾಂದರೆ ಮೈಕ್ರೋ ಫೈನಾನ್ಸ್ಗೆ ಮಾತ್ರನ ಇದೆ ಈ ಜಾರಿಗೆ ತಂದಿದ್ದು ಅಂತ ಎಲ್ಲ ನೋಡ್ಕೊಂಡು ಬರೋಣ. ಬನ್ನಿ, ವಿಡಿಯೋ ನೋಡೋಣ. ಲಾಸ್ಟ್ ತನಕ ವಿಡಿಯೋ ನೋಡ್ತಾ ಇರಿ. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬಿತ್ತು ಅಂಕುಶ. ರಾಜ್ಯ ಸರ್ಕಾರದ ಮುಖ್ಯಾಂಶಗಳು. ಕರ್ನಾಟಕ ಕಿರು ಮೈಕ್ರೋ ಸಾಲ ಹಾಗೂ ಸಣ್ಣ ಪುಟ್ಟ ಸಾಲ ಬಲವಂತದ ಕ್ರಮಗಳ ಪ್ರತಿಬಿಂಬಕವಾದ 2012-2-2020ರಂದು ಜಾರಿಗೆ ಬಂದಿದೆ. ಯಾರು ಈ ಮೈಕ್ರೋ ಫೈನಾನ್ಸ್ಗೆ ಈ ಥರ ಒಂದು ಕರ್ನಾಟಕ ಸರ್ಕಾರದಿಂದ ಬಿಲ್ ಪಾಸ್ ಮಾಡಿದರೆ 12-2-2025ಕ್ಕೆ ರಂದು ಜಾರಿಗೆ ತಂದರು. ಆದಮೇಲೆ ಫೈನಾನ್ಸ್ಗಳು, ಸಂಸ್ಥೆಗಳು ಮತ್ತು ಇತರ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಠೇವಣಿದಾರರು ನೀಡುವ ಹೆಚ್ಚಿನ ಬಡ್ಡಿ ದರಗಳಿಂದ ಸಾಲಗಾರರಿಗೆ ಆಗುವ ಹೊರೆ ಮತ್ತು ಬಲವಂತದ ವಸೂಲಾತಿ ಕ್ರಮಗಳಿಗೆ ಆಗುವಂಥ ಕಿರುಕುಳ ನಿಯಂತ್ರಿಸಲು ಉದ್ದೇಶಿಸಿದೆ. ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಇವರು ಬಡ್ಡಿ ಜಾಸ್ತಿ ಕೊಡ್ತಾ ಇದ್ದಾರೆ, ಇದರಿಂದ ತಡೆಗಟ್ಟುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದು ವಿಶೇಷವಾಗಿ ದುರ್ಬಲವಾಗಿ ಮಹಿಳೆಯರನ್ನು, ರೈತರನ್ನು, ಮಹಿಳಾ ಸ್ವಯಂ ಸಂಘಗಳಿಗೆ ಸಾಲ ಮತ್ತು ಮರುಪಾವತಿ ವಿಷಯದಲ್ಲಿ ಕಿರುಕುಳಕ್ಕೆ ತಪ್ಪಿಸಲು ಸಹಾಯವಾಗಿರುತ್ತದೆ. ಒಳ್ಳೆ ಕ್ವಶನ್ ಕೊಟ್ಟಿದ್ದಾರೆ, ನೋಡೋಣ ಇನ್ನು ಯಾವ ಥರ ಕ್ವಶನ್ಸ್ ಎಲ್ಲ ಇದೆಯಾ ಅಂತ ನೋಡೋಣ.
ಆಯಾ ಆಯಾ ಜಿಲ್ಲೆಗಳಿಂದ ವ್ಯವಹರಿಸುವ ಮೈಕ್ರೋ ಫೈನಾನ್ಸ್ಗಳು ಸಂಸ್ಥೆಗಳು ಜಿಲ್ಲಾಧಿಕಾರಿಗಳನ್ನು ನೋಂದಣಿ ಮಾಡಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಇದೊಂದು ಸರಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಇದೊಂದು ಕಟ್ಟುನಿಟ್ಟಿನ ಒಂದು ಬದ್ಧವಾಗಿದೆ. DC ಅವರು ಕ್ರಮ ತಗೊಂಡಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು. ಹಲವಾರು ಇದರಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾರೆ ಈ ಫೈನಾನ್ಸ್ಗಳಿಂದ. ಈಗ ಸಾಲ ತಗೊಂಡು ಮನೆಯಲ್ಲಿ ಕಿರುಕುಳ ಕೊಡ್ತಾ ಇದ್ದಾರಲ್ಲ, ಬ್ಯಾಂಕ್ಗಳಾಗಲಿ ಇಲ್ಲ ಸೊಸೈಟಿಗಳಾಗಲಿ, ಈ ಥರ ಕಿರುಕುಳ ಕೊಡುವಂಥವರಿಗೆ ಕಾನೂನು ಪ್ರಕಾರವಾಗಿ ಕಡ್ಡಾಯವಾಗಿ ಕ್ರಮ ತಗೊಳ್ಬೇಕು ಮಾನ್ಯ DC ಅವರೇ ಹಾಗೂ ಕಮಿಷನರ್ ಅವರೇ. ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಸಂಸ್ಥೆಗಳು ಜಿಲ್ಲಾಧಿಕಾರಿಗಳಿಗೆ ಮಾಸಿಕ ಮತ್ತು ವಾರ್ಷಿಕ ವ್ಯವಹಾರದ ವಿವರಗಳನ್ನು ಸಲ್ಲಿಸಬೇಕು. ಕರೆಕ್ಟಾಗಿದೆ. ಯಾರು ಮೈಕ್ರೋ ಫೈನಾನ್ಸ್ ಅವರು ಏನೋ ಈ RBI ಅಂಡರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಅವರು ಆದಷ್ಟು ಬೇಗ ನಮ್ಮ DC ಕಚೇರಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು ರಿಜಿಸ್ಟ್ರೇಷನ್ ಮಾಡಿಲ್ಲ, 6 ತಿಂಗಳು ಜೈಲು ಶಿಕ್ಷೆ ಹಾಗೂ 10,000 ದಂಡವನ್ನು ಕಟ್ಟಬೇಕಂತ ಹೇಳ್ತಾ ಇದ್ದಾರೆ. ಯಾರು ಫೈನಾನ್ಸ್ ಅವರು ಬಲವಂತಾಗಿ ಮನೆಗೆ ಬಂದು ನಿಮಗೆ ತೊಂದರೆ ಕೊಡುವಂತಾಗಲಿ, ಇಲ್ಲಾಂದರೆ ಇವಾಗಲೇ ಕಟ್ಟಿ ಅಂತ ಟಾರ್ಚರ್ ಕೊಡುವಂಥವ್ರಿಗೆ ಅಂಥವ್ರ ಮೇಲೆ ಕ್ರಮ ತೆಗುವಂಥ 10 ವರ್ಷ ಜೈಲು ಶಿಕ್ಷೆ ಅಂತ ಒಂದು ವಿಸ್ತರಿಸಬಹುದಾದ ಅವಧಿ ಮಾಡ್ಕೊಂಡಿದ್ದಾರೆ. ಅದೊಂದು ಒಳ್ಳೆಯ ಕಾರ್ಯಕ್ರಮವಾಗಿದೆ, ಅದು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಏನೋ ಮೈಕ್ರೋ ಫೈನಾನ್ಸ್ಗಾಗಲಿ ಏನೋ ಮಾಡಿದಿರಲ್ವ, ಸಣ್ಣ ಪುಟ್ಟ ಸಾಲಗಳು ಮಾಡ್ಕೊಂಡಿದ್ರಲ್ವ, ದಯವಿಟ್ಟು ಅವ್ರಿಗೆ ಒಂದು ಟೈಮ್ ಅನ್ನೋದು ಕೊಡಿ. ಯಾರು ಈ ಕೊಟ್ಟಿದ್ದಾರಲ್ಲ, ದಯವಿಟ್ಟು ಅವ್ರಿಗೆ ಒಂದು ಸಾಲವನ್ನು ಕಟ್ಟೋಕ್ಕೆ ಒಂದು ಟೈಮ್ ಅಂತ ಕೊಡಿ, ಕಟ್ತಾರೆ. ಆದರೆ ನೀವು ಸ್ವಯ ಇಚ್ಛೆಯಿಂದ ನೀವು ಹೋಗಿ ದಬ್ಬಾಳಿಕೆ ಮಾಡುವಂತಿಲ್ಲ. ಇದು ಕಾನೂನು ಸರ್ಕಾರವಾಗಿ ಕಡ್ಡಾಯವಾಗಿ ಹೇಳಿದೆ, ತಿಳಿಸಿಕೊಟ್ಟಿದೆ. ನೀವು ಕಾನೂನು ಬಾಹಿರವನ್ನು ನೀವು ನಿಮ್ಮ ಕೈಗೆ ನೀವು ತಗೊಂಡ್ರೆ 10 ವರ್ಷ ಜೈಲನ್ನು ಅನುಭವಿಸ್ತೀರಾ. ಇದೊಂದು ನೀವು ಯಾವುದೇ ಸ್ಟೇಷನಲ್ಲಿ ಮೈಕ್ರೋ ಕಂಪ್ನಿ ವಿರುದ್ಧ ಕಂಪ್ಲೇಂಟ್ ಮಾಡ್ಕೊಂಡಿದ್ರೆ, ಯಾರಾದರೂ ನಿಮ್ಮ ಕಂಪ್ಲೇಂಟ್ ತಿರಸ್ಕರಿಸಿದರೆ ದಯವಿಟ್ಟು ನೀವು ಮೈನ್ ಕಮಿಷನರ್ ಆಫೀಸ್ಗೆ ಕಂಪ್ಲೇಂಟ್ ಮಾಡ್ಬೋದು. ಹೌದು, ಅವ್ರನ್ನ ಬೇಕು ಸುಮೋಟೋ ಕೇಸನ್ನು ದಾಖಲೆ ಮಾಡ್ಬೋದು. ರಾಜ್ಯ ಸರ್ಕಾರ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದೆ ಜನರಿಗೆ. ಒಂದು ಆಗುವಂಥ ಒಂದು ಮೈಕ್ರೋ ಫೈನಾನ್ಸ್ಗಳ ಒಂದು ದಬ್ಬಾಳಿಕೆಯನ್ನು ನಿಲ್ಲಿಸಬೇಕಂತ ಒಂದು ಒಳ್ಳೆ ಒಂದು ಕ್ರಮವನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಎಷ್ಟು ಏನು ಸುಸೈಡ್ ಕೇಸ್ಗಳು ಆಗ್ತಾ ಇದೆ, ದಯವಿಟ್ಟು ಇದನ್ನು ನಿಲ್ಲಿಸಬೇಕು. ಆದಷ್ಟು ಅವರಿಗೆ ಒಂದು ಆಗುವಂಥ ಒಂದು ಸಾಲದ ಹೊರೆಯನ್ನು ಒಂದು ಕಮ್ಮಿ ಮಾಡೋಕ್ಕೆ ಹೇಳ್ಬೇಕು. ಮತ್ತು ಯಾರಾದರೂ ಮೈಕ್ರೋ ಫೈನಾನ್ಸ್ಗಳ ಹಾಗೂ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾರೆ, ದಯವಿಟ್ಟು ಅವ್ರಿಗೆ ಟೈಮ್ ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕು. ತುಂಬ ಒಂದು ಸುಸೈಡ್ಗಳು ಆಗ್ತಾ ಇದೆ, ಅಮೌಂಟ್ ಕಟ್ಟೋಕ್ಕಾಗ್ತಾ ಇಲ್ಲ, ಪಾಪ ಬಡವರೆಲ್ಲ ಇರ್ತಾರೆ, ಅವ್ರನ್ನ ಒಂದು ಸೇವ್ ಮಾಡುವಂಥ ಕೆಲಸ ಮಾಡಬೇಕು.
ಸೀದಾ ಹೋಗಿ ಡೈರೆಕ್ಟಾಗಿ ರಾಜಕೀಯದಲ್ಲೇ ರಾಜ್ಯಭಾರ ಮಾಡೋದಲ್ಲ, ಪಾಪ ಅವ್ರಿಗೆ ಜನರಿಗೂ ಒಂದು ಸಹಾಯ ಮಾಡುವಂಥ ಕೆಲಸ ಮಾಡಬೇಕು. ಹಾಗೂ ಕಮಿಷನರ್ ಅವರೇ, ಎಲ್ಲ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಮಾಡಬೇಕು. ಏನು ಮೈಕ್ರೋ ಫೈನಾನ್ಸ್ಗಳು ಯಾರೆಲ್ಲ ಇದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರ ಯಾವುದೇ ಒಂದು ಬಿಲ್ಲಲ್ಲಿ ಪಾಸ್ ಮಾಡಿಲ್ಲ. ನಾವು ಸಾಲ ಮನ್ನಾ ಮಾಡ್ತೇವೆ ಅಂತ ಯಾವುದು ಹೇಳಿಲ್ಲ. ಹೇಳಿಲ್ಲ. ಹೇಳಿದರೆ ನಾನು ಹೇಳ್ತಾ ಇದ್ದೆ, ಯಾವುದ್ರಲ್ಲೂ ಹೇಳಿಲ್ಲ. ಅವರು ಕ್ರಮ ಮಾತ್ರ ಜಾರಿಗೆ ಮಾಡ್ಕೊಂಡಿದ್ದಾರೆ, ಬೇರೆ ಏನು ಸಾಲ ಮನ್ನಾ ಏನೂ ಮಾಡಿಲ್ಲ. ಹೇಳಿದ್ರ ನೋಡಿದ್ರಲ್ಲ ವೀಕ್ಷಕರೇ, ಮೈಕ್ರೋ ಫೈನಾನ್ಸಲ್ಲಿ ಯಾವ ಥರ ದಬ್ಬಾಳಿಕೆ ಆಗ್ತಾ ಇದೆ. ದಯವಿಟ್ಟು ಯಾರೂ ದಬ್ಬಾಳಿಕೆ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟೇ ಹೇಳಿ ನನ್ನ ಮಾತನ್ನು ಕೊನೆಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.